ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲರಿಗೂ ನಮ್ಮ ನೋನೋ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನು ನಾವು 2014ರಿಂದ 2024ರವರೆಗೆ ಎಲ್ಲ ರೀತಿಯ TET ಪ್ರಶ್ನೆ ಪತ್ರಿಕೆಗಳನ್ನು, ಅದಕ್ಕೆ ನಿಮಗೆ ವಿಜ್ಞಾನ ಆಗಿರ್ಬೋದು, ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಜೊತೆಗೆ EVS ಏನು ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಚರ್ಚೆ ಮಾಡ್ತಾ ಹೋಗ್ತಿದ್ವು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು 2015ಕ್ಕೆ ಸಂಬಂಧಿಸಿದಂತೆ ಪತ್ರಿಕೆ ಒಂದರಲ್ಲಿನ ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದ ಪ್ರಮುಖ 30 ಪ್ರಶ್ನೆಗಳ ಬಗ್ಗೆ ನಾವು ಅತಿ ವೇಗವಾಗಿ, ಅತಿ ವೇಗ ಮೀನ್ಸ್ ಸರಿಸುಮಾರು ನಿಮಗೆ 10ರಿಂದ 15 ನಿಮಿಷಗಳು ನಾನು ಇಲ್ಲಿ ಸಮಯವನ್ನು ಕೊಡ್ತಾ ಇದ್ದೀನಿ, ನೀವು ನೋಡ್ತಾ ಹೋಗ್ಬೋದು. ಇಷ್ಟು ನಿಮಿಷದಲ್ಲಿ ನಿಮಗೆ ನಾವು ಸಂಪೂರ್ಣವಾಗಿ ಅಷ್ಟು ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗ್ತೀವಿ. ಸೊ ನಾವಿಲ್ಲಿ ಯಾವುದೇ ರೀತಿಯ ಚರ್ಚೆ ಮಾಡೋದಿಲ್ಲ, ನೇರವಾಗಿ ಪ್ರಶ್ನೆ ಮತ್ತು ಉತ್ತರಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ನಿಮಗೆ ಒಂದು ಕ್ವಿಕ್ ರಿವಿಷನ್ ಆಗಿ ಗೊತ್ತಾಗೋನು ಆಗ್ತಾ ಹೋಗುತ್ತೆ. ಎಸ್ ಸ್ನೇಹಿತರೆ, ನಿಮಗೆ ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳು ನಿಮ್ಗೆ ಗೊತ್ತಾಗಬೇಕು, ಯಾವಾಗ ಈ ವಿಡಿಯೋಸ್ ಬರ್ತವೆ ಅಂತಂದರೆ ನಮ್ಮ ಒಂದು ವಾಟ್ಸಪ್ ಗ್ರೂಪ್ ಇದೆ, ಅದರ ಲಿಂಕನ್ನು ನಾನು ಇದೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ. ನೀವು ಎಲ್ಲೋ ಕ್ಲಿಕ್ ಮಾಡ್ತಾ ಹೋದರೆ ನೀವು ಅಲ್ಲಿ ನಮ್ಮ ಚಾನಲ್ನ, ನಮ್ಮ ಒಂದು ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗ್ತಾ ಹೋಗ್ಬೋದು. ಎಸ್, ನೀವು ಮಾಡಬೇಕಾದಂಥ ಸಹಾಯ ಇಷ್ಟೇ, ಜಸ್ಟ್ ಈ ವಿಡಿಯೋಗೊಂದು ಲೈಕನ್ನು ಕೊಡುವಂಥದ್ದು. ಎಸ್, ಮೊದಲನೇ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಪೋಷಕರು ಮತ್ತು ಅವರ ಮಕ್ಕಳು ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದರೆ ಆ ಕುಟುಂಬವನ್ನು ನಾವು ಹೀಗೆ ಕರೆಯಬಹುದು ಅಂತ ಕೊಟ್ಟಿದ್ದಾರೆ. ಪೋಷಕರು ಮತ್ತು ಮಕ್ಕಳು ಮಾತ್ರ ಇದ್ದರೆ ಅಂತ ಕುಟುಂಬ ಎಂಥ ಕುಟುಂಬ ಆಗಿರುತ್ತೆ ಅಂತಂದರೆ ಅದು ವಿಭಕ್ತ ಕುಟುಂಬ ಆಗಿರುತ್ತೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಜೀವನ ನಿರ್ವಹಣೆಗಾಗಿ ಒಬ್ಬ ವ್ಯಕ್ತಿಯು ನಿರ್ದಿಷ್ಟ ಕೌಶಲ್ಯದೊಂದಿಗೆ ದೀರ್ಘಕಾಲದವರೆಗೆ ಮಾಡುವ ಕೆಲಸವೇ ಅಂತ ಇದೆ. ಸೊ ದೀರ್ಘಕಾಲದವರೆಗೆ ಕೆಲಸ ಮಾಡ್ತಿದ್ದಾರೆ ಅಂತಂದರೆ ಅದನ್ನು ಅವನು ಉದ್ಯೋಗ ಅಂತ ಕರಿತೀವಿ, ಅವನ ಉದ್ಯೋಗ. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ವೈಯಕ್ತಿಕವಾಗಿ ಹಾಗೂ ಗುಂಪುಗಳ ಎರಡಲ್ಲೂ ಆಡಬಹುದಾದ ಆಟವೇ ಅಂತ ಇದೆ. ವಾಲಿಬಾಲ್, ಶಟಲ್, ಚೆಸ್, ಕಬಡ್ಡಿ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಯಾವುದಾಗುತ್ತೆ? ಶಟಲ್ ಎನ್ನುವಂಥದ್ದು ನಾವು ವೈಯಕ್ತಿಕವಾಗೂ ಆಡ್ಬೋದು, ಗುಂಪು ಆಟವಾಗಿಯೂ ಸಹ ಆಡ್ತಾ ಹೋಗ್ಬೋದು. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಹೊಂದಿಸಿ ಮತ್ತು ಸರಿ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಇದೆ. ಸೊ ಒಂದು ಕಡೆ ಏನು ಕೊಟ್ಟಿದ್ದಾರೆ, ಮನೆಗಳ ಬಗ್ಗೆ ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಏನು ಕೊಟ್ಟಿದ್ದಾರೆ, ಎಂಥ ಪ್ರದೇಶಗಳಲ್ಲಿ ಕಟ್ತಾ ಹೋಗ್ತೀವಿ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ನಮ್ಗೆ ಏನಾಗ್ತಾ ಹೋಗುತ್ತೆ, ಗಗನಚುಂಬಿ ಮನೆಗಳು. ಸೊ ಗಗನಚುಂಬಿ ಆಕಾಶ ಎತ್ತರಕ್ಕಿರುವಂಥ ಮನೆಗಳನ್ನ ನಾವೆಲ್ಲಿ ಕಾಣ್ತಾ ಹೋಗ್ತೀವಿ, ನಗರಗಳಲ್ಲಿ ಕಾಣ್ತಾ ಹೋಗ್ತೀವಿ ಅಂತಂದರೆ ಏನಾಗುತ್ತೆ, ಎಗೆ ಮೂರನೇದು ಬರಬೇಕು. ಸೊ ಎಗೆ ಮೂರನೇದು ಬರಬೇಕು. ಸೊ ಆಪ್ಷನ್ಸಲ್ಲಿದೆ, ಆಪ್ಷನ್ 2ರಲ್ಲೇ ಇದೆ ಎಗೆ ಮೂರನೇದು ಅನ್ನುವಂಥದ್ದು, ಎಗೆ ಮೂರನೇದು. ಹಾಗಾದರೆ ಬಿಗೆ ಒಂದನೇದು, ಇಗ್ಲು ಮನೆಗಳು ಧ್ರುವೀಯ ಪ್ರದೇಶಗಳಲ್ಲಿ ಕಂಡುಬರ್ತವೆ ಮನೆಗಳು. ಕಚ್ಚಾ ಮನೆಗಳು ಸಾಮಾನ್ಯವಾಗಿ ಎಲ್ಲಿ ಕಂಡುಬರ್ತವೆ, ಗ್ರಾಮೀಣ ಪ್ರದೇಶದ ಮನೆಗಳಲ್ಲಿ ಕಂಡು ಬರ್ತಾ ಹೋಗ್ತವೆ. ದೋಣಿ ಮನೆಗಳು ಸರೋವರದ ಮೇಲೆ ನಿರ್ಮಿತವಾದ ಮನೆಗಳು. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ದೇಹವರ್ಧಕಗಳು ಇವಾಗಿವೆ ಅಂತ ಕೊಟ್ಟಿದ್ದಾರೆ. ದೇಹವರ್ಧಕಗಳು ಅಂತ ನಾವು ಯಾವ್ದನ್ನ ಕರಿತಾ ಹೋಗ್ತೀವಿ, ಪ್ರೋಟೀನ್ಗಳನ್ನು ದೇಹವರ್ಧಕಗಳು ಅಂತ ಕರಿತಾ ಹೋಗ್ತೀವಿ. ಸೊ ಇದಕ್ಕೆ ಸಂಬಂಧಿಸಿದಂತೆ ಸೊ ಆಪ್ಷನ್ 4 ಇದಕ್ಕೆ, ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಕೆಳಗಿನವುಗಳನ್ನು ಹೊಂದಿಸಿ ಮತ್ತು ಸರಿ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಲಿಪಿಡ್ಗಳು, ಡೈಸ್ಯಾಕರೈಡ್ಗಳು ಅಂತ ಒಂದು ಕಡೆ ಕೊಟ್ಟಿದ್ದಾರೆ. ಅಮೈನೋ ಆಮ್ಲಗಳು, ಕೊಬ್ಬು ಮತ್ತು ಎಣ್ಣೆ, ಲ್ಯಾಕ್ಟೋಸ್ ಮತ್ತು ಮೋನೋಸ್ಯಾಕರೈಡ್ಗಳಂತ ಮತ್ತೊಂದು ಕಡೆ ಕೊಟ್ಟಿದ್ದಾರೆ.
ಎಸ್, ಈಗ ಇದಕ್ಕೆ ಸಂಬಂಧಿಸಿದ ನಮಗೆ ಉತ್ತರ ಏನಾಗ್ತಾ ಹೋಗುತ್ತೆ? ಸೊ ಕಾರ್ಬೋಹೈಡ್ರೇಟ್ಸನ್ನು ನಾವು ಈಗ ಏನು ಹೇಳ್ತಾ ಹೋಗ್ತೀವಿ? ಕಾರ್ಬೋಹೈಡ್ರೇಟ್ಸನ್ನು ಒಂದು ಮೋನೋಸ್ಯಾಕರೈಡ್ಸ್ ಅಂತ ನಾವು ಹೇಳ್ತಾ ಹೋಗ್ತೀವಿ. ಸೊ ಇದಕ್ಕೆ ಸಂಬಂಧಿಸಿದಂತೆ ನಮಗೆ ಹೇಗೆ ಏನಾಗ್ತಾ ಹೋಗುತ್ತೆ? ಸೊ ಹೇಗೆ ಸಂಬಂಧಿಸಿದಂತೆ ನಮಗೆ ಸೊ ಕಾರ್ಬೋಹೈಡ್ರೇಟ್ಸ್ ಅಂತದ್ದು ಮೋನೋಸ್ಯಾಕರೈಡ್ಸ್ ಆಗ್ತಾ ಹೋಗುತ್ತೆ. ಹೇಗೆ ಏನಾಗುತ್ತೆ? ಹೇಗೆ 4 ಆನ್ಸರ್ ಆಗುತ್ತೆ. ಅಂದರೆ ಆಪ್ಷನ್ಸಲ್ಲಿ ಎಲ್ಲಿದೆ? ಆಪ್ಷನ್ 1 ಮತ್ತು 4ರಲ್ಲಿದೆ. ಎಸ್, ಈಗ ಮುಂದೆ ನೋಡ್ತಾ ಹೋಗೋಣ. ಪ್ರೋಟೀನ್ಗಳು ಎನ್ನುವಂಥದ್ದು ನಮಗೆ ಯಾವುದಕ್ಕೆ ಆನ್ಸರ್ ಆಗ್ತಾ ಹೋಗುತ್ತೆ? ಪ್ರೋಟೀನ್ಗಳು ಎನ್ನುವಂಥದ್ದು ಏನಕ್ಕೆ ಕನ್ವರ್ಟ್ ಆಗ್ತವೆ? ಅಮೈನೋ ಆಮ್ಲಗಳಿಗೆ ಕನ್ವರ್ಟ್ ಆಗ್ತವೆ. ಸೊ ಬಿ ಎನ್ನುವಂಥದ್ದು ನಮ್ಗೆ ಏನು ಬರಬೇಕು? ಬಿ ಎನ್ನುವಂಥದ್ದು 1 ಬರಬೇಕು. ಅಂದರೆ ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ. ಸೊ ನಾವು ಮುಂದಿನ ಒಂದು ಎರಡು ಒಂದು ಆಯ್ಕೆಗಳು ನಿಮಗೆ ಬೇಕು ಅಂದರೆ ಜಸ್ಟ್ ನೀವು ಇಲ್ಲಿ ನೋಡ್ತಾ ಹೋದರೆ ನಿಮಗೆ ಈಸಿಯಾಗಿ ಗೊತ್ತಾಗ್ತಾ ಹೋಗುತ್ತೆ. ಎಸ್, ಈಗ ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ದೇಹದಲ್ಲಿ ನೀರನ್ನು ಹಿಡಿದಿಡುವಲ್ಲಿ ಇದು ನಿಮಗೆ ಸಹಾಯ ಮಾಡುತ್ತದೆ. ಖನಿಜಗಳು, ನಾರು ಪದಾರ್ಥ, ಪ್ರೋಟೀನ್ ಮತ್ತು ವಿಟಮಿನ್ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಯಾವುದು ನೀರಿನ ಅಂಶವನ್ನು ಹಿಡಿತಾ ಹೋಗುತ್ತೆ? ನಾರು ಪದಾರ್ಥಗಳು. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ವಿಟಮಿನ್ ಮತ್ತು ಖನಿಜಗಳನ್ನು ನಾವು ಏನಂತ ಕರಿತೀವಿ ಅಂತ ಕೊಟ್ಟಿದ್ದಾರೆ. ವಿಟಮಿನ್ ಮತ್ತು ಖನಿಜಗಳನ್ನು ನಾವು ದೇಹ ನಿಯಂತ್ರಕರು ಅಂತ ಕರಿತಾ ಹೋಗ್ತೀವಿ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಮಿಶ್ರಾಹಾರಿ ಗುಂಪಿಗೆ ಸೇರಿರುವ ಪ್ರಾಣಿ ಅಂತ ಕೊಟ್ಟಿದ್ದಾರೆ. ಜಿಂಕೆ, ಬೆಕ್ಕು, ಪಾರಿವಾಳ, ಗಿಳಿ. ಬೆಕ್ಕನ್ನು ಸಾಮಾನ್ಯವಾಗಿ ಮಿಶ್ರಾಹಾರಿ ಪ್ರಾಣಿ ಅಂತ ಕರಿತೀವಿ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಕೆಳಗಿನವುಗಳನ್ನು ಹೊಂದಿಸಿ ಮತ್ತು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಒಂದು ಕಡೆ ಪ್ರಾಣಿಗಳನ್ನು ಕೊಟ್ಟಿದ್ದಾರೆ, ಅವುಗಳ ಆವಾಸ ಸ್ಥಾನವನ್ನು ಎರಡನೇ ಕಡೆ ಕೊಟ್ಟಿದ್ದಾರೆ. ಆನೆ, ಪ್ಯಾಂಗೋಲಿನ್, ಮಿಡತೆ, ಸ್ಪಂಜು ಪ್ರಾಣಿ, ಹುಲ್ಲುಗಾವಲು, ಅಳಿವೆ ಆವಾಸ, ಮರುಭೂಮಿ ಆವಾಸ, ಅರಣ್ಯ ಆವಾಸ ಅಂತ ಇದೆ. ಆನೆ ಎನ್ನುವಂಥದ್ದು ನಮಗೆ ಎಲ್ಲಿ ವಾಸ ಮಾಡ್ತಾ ಹೋಗುತ್ತೆ? ಎಸ್, ಸಾರಿ, ಒಂದು ನಿಮಿಷ. ಸೊ ಆನೆ ಎನ್ನುವಂಥದ್ದು ನಮಗೆ ಎಲ್ಲಿ ವಾಸ ಮಾಡ್ತಾ ಹೋಗುತ್ತೆ? ಆನೆ ಎನ್ನುವಂಥದ್ದು ನಮಗೆ ಎಸ್, ಆನೆ ಎನ್ನುವಂಥದ್ದು ನಮಗೆ ಎಲ್ಲಿ ವಾಸ ಮಾಡ್ತಾ ಹೋಗುತ್ತೆ? ಅರಣ್ಯದಲ್ಲಿ ವಾಸ ಮಾಡ್ತಾ ಹೋಗುತ್ತೆ. ಎ ಎನ್ನುವಂಥದ್ದಕ್ಕೆ ಏನಾಗುತ್ತೆ? ಎ ಎನ್ನುವಂಥದ್ದಕ್ಕೆ ನಾಲ್ಕನೇದು ಆನ್ಸರ್ ಆಗುತ್ತೆ. ಎಸ್, ಪ್ಯಾಂಗೋಲಿನ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನೀವು ಮಿಡತೆ ಬಗ್ಗೆ ಗೊತ್ತಿರುತ್ತೆ. ಮಿಡತೆ ಎನ್ನುವಂಥದ್ದು ಏನನ್ನು ಆಹಾರ ಸೇವನೆ ಮಾಡುತ್ತೆ? ಹುಲ್ಲುಗಾವಲಿನಲ್ಲಿ ಆಹಾರವಾಗಿರುತ್ತೆ, ಆಹಾರವನ್ನು ಸೇವನೆ ಮಾಡ್ತಾ ಹೋಗುತ್ತೆ, ಹುಲ್ಲನ್ನು ಆಹಾರ ಸೇವನೆ ಮಾಡ್ತಾ ಹೋಗುತ್ತೆ. C1 ಎನ್ನುವಂಥದ್ದು. ಜೊತೆಗೆ ಸ್ಪಂಜು ಪ್ರಾಣಿ ಎನ್ನುವಂಥದ್ದಿದೆ. ಸೊ ಸ್ಪಂಜು ಪ್ರಾಣಿ ಎನ್ನುವಂಥದ್ದು ನಮ್ಗೆ ಏನಾಗ್ತಾ ಹೋಗುತ್ತೆ? ಸಾಮಾನ್ಯವಾಗಿ ಅದು ಅಳವೆ ಆವಾಸ ಆಗ್ತಾ ಹೋಗುತ್ತೆ. ಸೊ ಅವಂಗೆ ನಮಗೆ ಡಿಗೆ ಏನಾಗುತ್ತೆ? ಡಿಗೆ 2 ಆನ್ಸರ್ ಆಗುತ್ತೆ. ಸೊ ಈ ರೀತಿಯಾಗಿರುವಂಥದ್ದು ಯಾವುದು? ಬಿಗೆ ಯಾವಾಗ ಆಟೋಮೆಟಿಕಲಿ ಏನಾಗುತ್ತೆ? ಬಿಗೆ ಮೂರನೇದಾಗುತ್ತೆ. ಪ್ಯಾಂಗೋಲಿನ್ ಎನ್ನುವಂಥದ್ದು ಮರುಭೂಮಿಯ ಆವಾಸ. ಆಪ್ಷನ್ 3ರಲ್ಲಿ ಇದಕ್ಕೆ ಸರಿಯಾದ ಉತ್ತರ ಇದೆ. ಎಸ್, ಇನ್ನು ಮುಂದಿನ ಒಂದು ಪ್ರಶ್ನೆ, ಉಭಯಚರ ಪ್ರಾಣಿಗೆ ಉದಾಹರಣೆ ಅಂತ ಕೇಳಿದರೆ ಬಾತುಕೋಳಿ, ಕಪ್ಪೆ, ಹೈಡ್ರಾ ಮತ್ತು ಮೊಸಳೆ ಅಂತ ಇದೆ. ಉಭಯಚರ ಪ್ರಾಣಿಗೆ ಉದಾಹರಣೆ ಯಾವುದಾಗ್ತಾ ಹೋಗುತ್ತೆ? ಕಪ್ಪೆ ಎನ್ನುವಂಥದ್ದು. ಸೊ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ವಾಯುಮಂಡಲದಲ್ಲಿ ಕಂಡುಬರುವ ಈ ಅನಿಲಗಳು ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾಗಿದ್ದಾವೆ ಅಂತ. ಸೊ ನೋಡಿ, ಇದನ್ನ ನೇರವಾಗಿ ನೀವು ಚೆನ್ನಾಗಿ ನೆನಪಿಟ್ಕೊಳ್ತಾ ಹೋಗಬೇಕಾಗತ್ತೆ. ಹಸಿರು ಮನೆ ಅನಿಲಗಳು ಯಾವ್ದಾಗ್ತಾ ಹೋಗ್ತವೆ ಅನ್ನೋದಾದರೆ ಹಸಿರು ಮನೆ ಅನಿಲಗಳು ಮೀಥೇನ್, ಇಂಗಾಲದ ಡೈಆಕ್ಸೈಡ್ ಮತ್ತು ನೀರಾವಿ ಆಗುತ್ತೆ. ಇದು ನೇರವಾಗಿ ನೀವು ಪ್ರಶ್ನೆಯನ್ನು ನೆನಪಿಟ್ಕೊಳ್ತಾ ಹೋಗಬೇಕು.
ಓಕೆ, ಅದಕ್ಕೆ ನಾನು ಇಲ್ಲಿ ಯಾವುದೇ ರೀತಿಯ ಆಪ್ಷನ್ಸನ್ನು ಹೇಳ್ತಾ ಇಲ್ಲ. ಓಝೋನ್ ಮಂಡಲವು ಇರುವ ಎತ್ತರ ಯಾವುದು ಅಂತ ಕೇಳಿದರೆ ಧ್ರುವಗಳ ಮೇಲೆ 8ರಿಂದ 10 ಕಿಲೋಮೀಟರ್, ಭೂಮಧ್ಯ ರೇಖೆಯ ಮೇಲೆ 8ರಿಂದ 10 ಕಿಲೋಮೀಟರ್, ಭೂ ಮೇಲ್ಮೈ ಮೇಲೆ 20ರಿಂದ 26 ಕಿಲೋಮೀಟರ್, ಭೂ ಮಧ್ಯ ರೇಖೆಯ ಮೇಲೆ 11ರಿಂದ 16 ಕಿಲೋಮೀಟರ್ ಅಂತ ಇದೆ. ಓಝೋನ್ ಮಂಡಲವು ನಮಗೆ ಸಾಮಾನ್ಯವಾಗಿ ಭೂ ಮೇಲ್ಮೈ ಮೇಲೆಯಿಂದ 20ರಿಂದ 26 ಕಿಲೋಮೀಟರ್ ಅಂತರದಲ್ಲಿ ಕಾಣಿಸ್ತಾ ಹೋಗುತ್ತೆ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಪರಿಸರ ಮತ್ತು ಅರಣ್ಯಗಳ ಸಚಿವಾಲಯದ ಸಹಕಾರದಿಂದ ಪರಿಸರ ಶಿಕ್ಷಣ ಕೇಂದ್ರವು ಸ್ಥಾಪನೆಗೊಂಡಿರುವಂಥದ್ದು ಎಲ್ಲಿ? ಅಹಮದಾಬಾದ, ಹೈದರಾಬಾದ, ದಿಸ್ಪುರ, ಭೋಪಾಲ್ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಅಹಮದಾಬಾದ್ನಲ್ಲಿ ನಮಗೆ ಪರಿಸರ ಶಿಕ್ಷಣ ಕೇಂದ್ರ ಇದೆ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಕಲಿಕೆಗೆ ಸಂಬಂಧಿಸಿದಂತೆ ಈ ಹೇಳಿಕೆ ಸಮಂಜಸವಾದದ್ದು. ಮಕ್ಕಳು ಮಾಡುವ ತಪ್ಪುಗಳಿಂದ ಅವರಲ್ಲಿ ಯಾವುದೇ ಕಲಿಕೆ ಆಗಿಲ್ಲ ಎಂಬುದನ್ನು ತಿಳಿಸ್ತಾ ಹೋಗುತ್ತೆ. ಇದು ರಾಂಗ್ ಆನ್ಸರು. ಸಕಾರಾತ್ಮಕವಾದ ಮನೋಭಾವನೆಗಳೊಂದಿಗೆ ಸಮಾಧಾನಕರವಾದ ಪರಿಸರದಲ್ಲಿ ಉಂಟಾಗುವ ಕಲಿಕೆಯು ಪರಿಣಾಮಕಾರಿಯಾಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಇದು ಸಹ ತುಂಬ ಸಮಂಜಸವಾಗಿರುವಂಥದ್ದು. ಸಕಾರಾತ್ಮಕವಾದ ಭಾವನೆಗಳೊಂದಿಗೆ ಸಮಾಧಾನಕರವಾದ ಪರಿಸರದಲ್ಲಿ ಉಂಟಾಗುವ ಕಲಿಕೆಯು ಪರಿಣಾಮಕಾರಿಯಾಗಿರುತ್ತೆ ಅಂತ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಕಪ್ಪೆ ಮತ್ತು ಕೀಟಗಳನ್ನು ಹಿಡಿದು ತಿನ್ನುವ ನೆಪೆಂಥೀಸ್ ಎನ್ನುವಂಥ ಸಸ್ಯವು ಕಂಡುಬರುವಂಥದ್ದು ಎಲ್ಲಿ ಜಾಸ್ತಿ ಕಂಡು ಬರ್ತಾ ಹೋಗುತ್ತೆ ಅಂತ ಕೇಳಿದರೆ, ನೆಪೆಂಥೀಸ್ ಎನ್ನುವಂಥ ಸಸ್ಯಗಳು ನಮಗೆ ಸಾಮಾನ್ಯವಾಗಿ ಮೇಘಾಲಯದಲ್ಲಿ ನಮಗೆ ಹೆಚ್ಚಾಗಿ ಕಂಡು ಬರ್ತಾ ಹೋಗ್ತವೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಇದು ಪರಿಸರ ವಿಜ್ಞಾನದ ಅಧ್ಯಯನದ ಪ್ರಮುಖ ಉದ್ದೇಶವಲ್ಲ ಅಂತ ಕೊಟ್ಟಿದ್ದಾರೆ. ನೋಡಿ, ಮುಖ್ಯ ಪರಿಕಲ್ಪನೆಗಳು, ಪದಗಳು ಮತ್ತು ವಾಕ್ಯಗಳನ್ನು ಪರೀಕ್ಷೆಗಾಗಿ ನೀಡುವಂಥದ್ದು. ನೋಡಿ, ಪರೀಕ್ಷಾ ಉದ್ದೇಶದಿಂದ ಮಾಡ್ತಾ ಹೋಗ್ತೀವಿ ಅಂತಂದರೆ ಅದು ಯಾವುದೇ ಒಂದು ಭಾಷೆಯ ಉದ್ದೇಶ ಆಗಿರೋದಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ 1 ನಮಗೆ ಇದಕ್ಕೆ ನೇರವಾಗಿ ಆನ್ಸರ್ ಆಗ್ತಾ ಹೋಗುತ್ತೆ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಕ್ಕೆ ಸಂಬಂಧಿಸಿದಂತೆ ಸೊ ಇಲ್ಲಿ ಕೊಟ್ಟಿರುವಂಥ ಪ್ರಸ್ತುತ ಚಿಂತನೆಗಳು ಮತ್ತು ಅಭ್ಯಾಸಗಳ ಬಗ್ಗೆ ಪ್ರಶ್ನಿಸುವ ಅವಕಾಶವನ್ನು ಮಕ್ಕಳಿಗೆ ಕಲ್ಪಿಸಿಕೊಡುವಂಥದ್ದಾಗಿರಲಿ, ಸಮಾಜದ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಬೆಳೆಯುವ ಸದಾವಕಾಶವನ್ನು ಮಕ್ಕಳಿಗೆ ಒದಗಿಸಿಕೊಡುವುದು, ವಿವಿಧ ಸಾಂಸ್ಕೃತಿಕ ಆಚರಣೆಗಳನ್ನು ಗೌರವಿಸುವ ಮನೋಭಾವನ ಮಕ್ಕಳಿಗೆ ರೂಪಿಸುವಂಥದ್ದು, ಇವೆಲ್ಲ ಉದ್ದೇಶಗಳಾಗ್ತವೆ. ಆಪ್ಷನ್ 1 ಇದು ಉದ್ದೇಶವಲ್ಲ, ಅದಕ್ಕೆ ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಇದು ಪರಿಸರ ವಿಜ್ಞಾನದ ಬೋಧನಾ ವಿಜ್ಞಾನವಲ್ಲ ಅಂತ ಕೊಟ್ಟಿದ್ದಾರೆ. ಉಪನ್ಯಾಸ, ಚರ್ಚೆ, ಕಾರ್ಯಯೋಜನೆ, ಪುನರಾವರ್ತನೆ ಎನ್ನುವಂಥದ್ದು. ಸೊ ಯಾವ್ದಾಗ್ತಾ ಹೋಗುತ್ತೆ? ಬೋಧನಾ ವಿಧಾನವಲ್ಲ ಅಂತ ಕೊಟ್ಟಿದ್ದಾರೆ. ಬೋಧನಾ ವಿಧಾನವಲ್ಲ ಅಂತ ಹೋಗಿರುವಂಥದ್ದು ಪುನರಾವರ್ತನೆ ಎಂಬುವಂಥದ್ದು. ಎಸ್, ಇನ್ನು ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳನ್ನು ಹೊಂದಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಮೌಲ್ಯಗಳ ಬಗ್ಗೆ ಕೊಟ್ಟಿದ್ದಾರೆ. ಸೊ ಈ ಕಡೆ ಪಟ್ಟಿಗೆ ಅದಕ್ಕೆ ಸಂಬಂಧ ಆಗಿರುವಂಥ ಹೊಂದಿಸಿ ಬರೀತಾ ಹೋಗಿ ಅಂತ ಹೇಳಿದ್ದಾರೆ. ಸಾಮಾಜಿಕ ಮೌಲ್ಯ ಎನ್ನುವಂಥದ್ದು ಏನಾಗ್ತಾ ಹೋಗುತ್ತೆ? ಸಾಮಾಜಿಕ ಮೌಲ್ಯ ಅಂತಂತಂದರೆ ಸಮಾಜದಕ್ಕೆ ಸಂಬಂಧಿಸಿದಂಥದ್ದು, ನೆರೆಹೊರೆಯವರೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವಂಥದ್ದು. ಸೊ ಹೇಗೆ ಏನಾಗುತ್ತೆ? ಹೇಗೆ ಮೂರನೇದು ಆನ್ಸರ್. ಎಸ್, ನೆಕ್ಸ್ಟ್ ಮನೋವೈಜ್ಞಾನಿಕ ಮೌಲ್ಯ ಅಂತಂದ್ರೆ ಏನು? ಮನಸ್ಸಿಗೆ ಸಂಬಂಧಿಸಿರುವಂಥದ್ದು, ಭಾವನೆಗಳಿಗೆ ಸಂಬಂಧಿಸಿರುವಂಥದ್ದು. ಸೊ ಅದಕ್ಕೆ ಸಂಬಂಧಿಸಿದ ನಮ್ಗೆ ಯಾವ್ದಾಗ್ತಾ ಹೋಗುತ್ತೆ? ಇದಕ್ಕೆ ಸಂಬಂಧಿಸಿದ ನಮಗೆ ಒತ್ತಡ ನಿರ್ವಹಣೆ ಮಾಡುವಂಥದ್ದಾಗಿರ್ಬೋದು. ಎಸ್, ನಾಗರಿಕ ಮೌಲ್ಯ ಅಂತ ಇದೆ. ಸೊ ನಾಗರಿಕ ಮೌಲ್ಯ ಅಂತಂದರೆ ಏನಾಗಿರಬೇಕು? ನಾಗರಿಕ ಮೌಲ್ಯ ಅಂತಂದರೆ ಅವನಲ್ಲಿ ಒಂದು ಸಹಕಾರದ ಪ್ರಜ್ಞೆ ಇರಬೇಕು. ಸಾಂಸ್ಕೃತಿಕ ಮೌಲ್ಯ ಅಂತಂದರೆ ಪರಂಪರೆ ಮತ್ತು ಸಂಪ್ರದಾಯವನ್ನು ಹೋಲುವಂತಿರಬೇಕು. ಸೊ ಆಪ್ಷನ್ 3 ಇದೆ. ಆಪ್ಷನ್ 3ರಲ್ಲಿ ಇದಕ್ಕೆ ಸರಿಯಾದ ಉತ್ತರ ಇದೆ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಾವು ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನವನ್ನು ಶಾಲೆಯಲ್ಲಿ ಜಾರಿಗೊಳಿಸಬೇಕು. ಏಕೆಂದರೆ CC ಮೇಲೆ ಕಂಪಲ್ಸರಿ ಒಂದು ಕ್ವಶನ್ ಇದ್ದೇ ಇರುತ್ತೆ. ನೀವು ಈಗಾಗಲೇ ಎಲ್ಲ ಪ್ರಶ್ನೆ ಪತ್ರಿಕೆಗಳು ನೋಡ್ತಾ ಹೋದರೆ ನಿಮಗೆ ಇದು ಒಂದು ಕ್ಲಾರಿಟಿ ಸಿಗುತ್ತೆ, ಯಾವ ಕ್ವಶನ್ಸ್ ಕೊಟ್ಟೇ ಕೊಡ್ತಾರೆ ಅನ್ನುವಂಥದ್ದು. ಅದಕ್ಕೆ ನಾನು ರಿವಿಷನ್ಸ್ನ ಮಾಡ್ತಾ ಇರುವಂಥದ್ದು. ಎಸ್, ಇದಕ್ಕೆ ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನಕ್ಕೆ ಸಂಬಂಧಿಸಿದಂತೆ ಸೊ ಇದರಲ್ಲಿ ನಮಗೆ ಯಾವ್ದು ಆನ್ಸರ್ ಆಗ್ತಾ ಹೋಗುತ್ತೆ? ಇದಕ್ಕೆ ಸಂಬಂಧಿಸಿದಂತೆ ನಮಗೆ ಕಲಿಕೆದಾರನ ಎಲ್ಲ ಆಯಾಮಗಳ ಮತ್ತು ಸಾಮರ್ಥ್ಯಗಳನ್ನು ಮೌಲ್ಯೀಕರಿಸಿ ವಿಸ್ತೃತಗೊಳಿಸಿ ಅವನನ್ನು ಮೌಲ್ಯಮಾಪನ ಮಾಡ್ತಾ ಹೋಗಬೇಕಾಗುತ್ತೆ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ವಿಶ್ವ ಓಝೋನ್ ದಿನವನ್ನು ಆಚರಿಸುವಂಥ ದಿನ ಯಾವುದು ಅಂತ ಕೇಳಿದರೆ, ಸೊ ವಿಶ್ವ ಓಝೋನ್ ದಿನ ಅಂತ ನಾವು ಯಾವ್ದನ್ನ ಆಚರಣೆ ಮಾಡ್ತಾ ಹೋಗ್ತೀವಿ? ಸಾಮಾನ್ಯವಾಗಿ ಸೆಪ್ಟೆಂಬರ್ 16 ಓಝೋನ್ ದಿನ ಅಂತ ಕರಿತಾ ಹೋಗ್ತೀವಿ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಆವಾಸ ಸ್ಥಾನದ ಅಂಚಿನಲ್ಲಿರುವ ಸಸ್ಯ ಮತ್ತು ಪ್ರಾಣಿಗಳ ಸಂಕುಲಗಳ ಪರಸ್ಥಾನ ಸಂರಕ್ಷಣೆಯು ಇದರ ಮೂಲಕ ಸಾಧ್ಯ ಅಂತ ಕೊಟ್ಟಿದ್ದಾರೆ. ರಾಷ್ಟ್ರೀಯ ಉದ್ಯಾನವನಗಳು, ಜೆರ್ಮ್ಪ್ಲಾಸ್ ಬ್ಯಾಂಕ್ಗಳು, ವನ್ಯಜೀವಿ ಧಾಮಗಳು, ಜೈವಿಕ ಸಂರಕ್ಷಣಾ ವಲಯಗಳು ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಆನ್ಸರ್ ಏನಾಗ್ತಾ ಹೋಗುತ್ತೆ? ಜರ್ಮ್ ಪ್ಲಾಸ್ ಬ್ಯಾಂಕ್ಗಳು. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಅರಣ್ಯವು ಜನರಿಂದ ಮತ್ತು ಜನರಿಗಾಗಿ ಎಂಬುದು ಸಂಬಂಧಿಸಿರುವಂಥದ್ದು. ಜನರಿಂದ ಜನರಿಗಾಗಿ ಅಂತಂದ್ರೆ ಏನಾಗುತ್ತೆ? ಅದು ಸಾಮಾಜಿಕ ಅರಣ್ಯ ಆಗುತ್ತೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಜೈವಿಕ ಅಡಚಣೆ ಮತ್ತು ಮಾನವ ಮಧ್ಯಪ್ರವೇಶಿಕೆಯನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಿರುವುದು ಮೌನಾ ಕಣಿವೆಯಲ್ಲಿ, ಕುನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ, ಭರತ್ಪುರ್ ವನ್ಯಧಾಮದಲ್ಲಿ, ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಅಂತ ಇದೆ. ಜೈವಿಕ ಅಡಚಣೆ ಮತ್ತು ಮಾನವ ಮಧ್ಯಪ್ರವೇಶಿಕೆಯನ್ನು ಕಟ್ಟುನಿಟ್ಟಾಗಿ ನಿಷೇಧಿಸ ಮಾಡಿರುವಂಥದ್ದು ಕೇರಳದ ಮೌನಾ ಕಣಿವೆಯಲ್ಲಿ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸೊ ಆಪ್ಷನ್ 1 ಇದಕ್ಕೆ ಸರಿ ಉತ್ತರ. ಎಸ್, ಓಕೆ. ಎಸ್, ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಸಹಜ ಸನ್ನಿವೇಶದಲ್ಲಿ ನಡೆಯುವ ಮನಪೂರ್ವಕ ಉದ್ದೇಶಪೂರಿತ ಚಟುವಟಿಕೆಯೇ ಯೋಜನೆ ಎಂದು ವ್ಯಾಖ್ಯಾನಿಸಿದವರು ಯಾರಂತ ಕೊಟ್ಟಿದ್ದಾರೆ. ಸೊ ಈ ಒಂದು ವಾಕ್ಯನ ನೇರವಾಗಿ ಹೇಳಿದ್ರೆ ಅಂತ ಆಗ್ತದೆ, ಡಾಕ್ಟರ್ ವಿಲಿಯಂ ಎಚ್ ಕಿಲ್ಪ್ಯಾಟ್ರಿಕ್ ರವರು ಈ ವಾಕ್ಯವನ್ನು ಹೇಳ್ತಾ ಹೋಗ್ತಾರೆ. ಏನು? ಸಹಜ ಸನ್ನಿವೇಶದಲ್ಲಿ ನಡೆಯುವ ಮನಪೂರ್ವಕ ಉದ್ದೇಶಭರಿತ ಚಟುವಟಿಕೆಯೇ ಯೋಜನೆ ಅಂತ ಕರೆದಂಥವರು ಕಿಲ್ಪ್ಯಾಟ್ರಿಕ್. ಎಸ್, ಮುಂದಿನ ಪ್ರಶ್ನೆ, ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯ ನೀಲಿ ನಕ್ಷೆ ಹೇಗಿರಬೇಕು ಅಂತ ಇದೆ. ಒಂದು ಪ್ರಶ್ನೆ ಪತ್ರಿಕೆಯ ನೀಲಿ ನಕ್ಷೆ ಹೇಗಿರಬೇಕಂತಂದರೆ 3 ಆಯಾಮದ ತಖ್ತೆ ಆಗಿರಬೇಕು. ಆಪ್ಷನ್ 3, ಆಪ್ಷನ್ 3ರಲ್ಲಿ 3 ಆಯಾಮದ ತಖ್ತೆ ಆಗಿರಬೇಕಾಗತ್ತೆ. ಎಸ್, ಮುಂದಿನ ಪ್ರಶ್ನೆ, ಸಂಕಲನ ಮೌಲ್ಯಮಾಪನಕ್ಕೆ ಇದು ಉದಾಹರಣೆಯಾಗಿದೆ. ನೈದಾನಿಕ ಪರೀಕ್ಷೆಗಳ ನಿರ್ವಹಣೆ, ಬೋಧನಾ ಪ್ರಕ್ರಿಯೆಯಲ್ಲಿ ಪ್ರಶ್ನಿಸುವುದು, ಘಟಕ ಪರೀಕ್ಷೆಗಳನ್ನು ನಡೆಸುವುದು, ವಾರ್ಷಿಕ ಪರೀಕ್ಷೆಯಲ್ಲಿ ನಿರ್ವಹಣೆ ಅಂತ ಇದೆ. ಸಂಕಲನ ಮೌಲ್ಯಮಾಪನ ಅಂತಂದರೆ ಹೆಸರಲ್ಲೇ ಇದೆ, ಅದೇನಾಗ್ತಾ ಹೋಗುತ್ತೆ? ಸಂಕಲನವನ್ನು ಮಾಡ್ತೀವಿ, ಒಟ್ಟಾಗಿ ಎಲ್ಲವನ್ನು ನಾವು ಅದನ್ನ ಮೌಲ್ಯಮಾಪನ ಮಾಡ್ತಾ ಹೋಗ್ತೀವಿ. ವಾರ್ಷಿಕ ಪರೀಕ್ಷೆಗಳ ನಿರ್ವಹಣೆ ಅನ್ನುವಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಎಸ್, ಮುಂದಿನ ಪ್ರಶ್ನೆ, ಜ್ಞಾನ ವಲಯಕ್ಕೆ ಸಂಬಂಧಿಸಿದಂತೆ ನಿರ್ದಿಷ್ಟ ಯಾವುದಿದೆ ಇದರಲ್ಲಿ ಅಂತ ಕೊಟ್ಟಿದ್ದಾರೆ. ಸೊ ಜ್ಞಾನ ವಲಯಕ್ಕೆ ಸಂಬಂಧಿಸಿದಂತೆ ಅನುಕರಣೆ, ಸ್ವೀಕರಿಸು, ಸ್ವಾಭಾವಿಕತೆ, ವಿಶ್ಲೇಷಣೆ ಅಂತ ಇದೆ. ಸೊ ಜ್ಞಾನ ವಲಯಕ್ಕೆ ಸಂಬಂಧಿಸಿದಂತೆ ವಿಶ್ಲೇಷಣೆ ಎನ್ನುವಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮೆದುಮೂಳೆ ರೋಗವು ಮುಖ್ಯವಾಗಿ ಇದರ ಕೊರತೆಯಿಂದ ಉಂಟಾಗುತ್ತದೆ ಅಂತ ಇದೆ. ಮೂಳೆ ರೋಗ ಅಂತ ಬಂತು ಅಂತಂದರೆ ಅದು ನಮ್ಗೆ ಯಾವ ವಿಟಮಿನ್ ಆಗ್ತಾ ಹೋಗುತ್ತೆ? ವಿಟಮಿನ್ ಡಿಗೆ ಸಂಬಂಧಿಸಿರುವಂಥದ್ದು. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಮೃದ್ವಂಗಿಗೆ ಉದಾಹರಣೆಗಳು ಯಾವುವು ಅಂತ ಕೇಳಿದರೆ ಚೇಳು, ಜಿಗಣೆ, ಬಸವನ ಹುಳು ಮತ್ತು ನಕ್ಷತ್ರ ಮೀನು. ಮೃದ್ವಂಗಿಗೆ ಉದಾಹರಣೆ ಯಾವುದಾಗ್ತಾ ಹೋಗುತ್ತೆ? ಬಸವನ ಹುಳು ಅಂತ ಕೊಟ್ಟಿದ್ದಾರೆ. ಸೊ ಆ ಒಂದು ಇಯರಲ್ಲಿ ಕೊಟ್ಟಿರುವಂಥ ಆಪ್ಷನ್ ಇದು, ಬಸವನ ಹುಳು ಅಂತ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಸಂಪೂರ್ಣವಾಗಿ ಈ ಒಂದು 30 ಪ್ರಶ್ನೆಗಳನ್ನು ನಾವು ಸರಿಸುಮಾರಾಗಿ ಕೇವಲ 12 ನಿಮಿಷದಲ್ಲಿ ನಿಮಗೆ ಬಿಡಿಸೋದಕ್ಕೆ ಪ್ರಯತ್ನ ಮಾಡಿದ್ದೀವಿ, 12ರಿಂದ 13 ನಿಮಿಷದಲ್ಲಿ. ಎಸ್ ಸ್ನೇಹಿತರೆ, ಇದು ನಿಮ್ಗೆ ಏನಾಗುತ್ತೆ, ಯಾವ ಪ್ರಶ್ನೆಗಳು ರಿಪೀಟೆಡ್ ಬರ್ತಾ ಇದ್ದಾವೆ, ಯಾವ ಪ್ರಶ್ನೆಗಳನ್ನು ನಾವು ಮತ್ತೆ ಮತ್ತೆ ಓದಬೇಕು, ಯಾವುದ್ರ ಮೇಲೆ ಇಂಪಾರ್ಟೆನ್ಸ್ ಕೊಡ್ತಾ ಹೋಗ್ಬೇಕು ಅನ್ನೋದು ನಿಮಗೆ ಒಂದು ಹೈಲೈಟ್ ಆಗಿ ಕೊಡ್ತಾ ಹೋಗುತ್ತೆ. ಎಸ್, ನೀವು ಇಲ್ಲಿ ನೋಡ್ತಾ ಹೋಗ್ಬೋದು, ಸರಿಸುಮಾರು 3-4 ಪ್ರಶ್ನೆಗಳು ರಿಪೀಟೆಡ್ ಆಗಿರುವಂಥ ಪ್ರಶ್ನೆಗಳು ಇಲ್ಲಿ ಬರ್ತಾ ಹೋಗಿತ್ತು. ಎಸ್ ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವೇನು ಮಾಡ್ತಾ ಹೋಗ್ತೀವಿ, ಸೊ 2016 ಅಥವಾ 17ರಲ್ಲಿ ಬಂದಿರುವಂಥ ಕೆಲವೊಂದಿಷ್ಟು TETಗೆ ಸಂಬಂಧಿಸಿದಂಥ ಏನು ಪರಿಸರ ಅಧ್ಯಯನಕ್ಕೆ EVSಗೆ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ಹೋಗೋಣ ಅಂತ ಹೇಳ್ತಾ ಸ್ನೇಹಿತರೆ, ನೀವು ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ನಿಮಗೆಲ್ಲರಿಗೂ ಧನ್ಯವಾದಗಳು.